ಮೊದಲನೇದಾಗಿ ಕಂಬತಳ್ಳಿ ಇದು ಮಿಣಕನೂರ್ಕೆ ಆರನೇ ಊರು ಏಳನೇ ಊರು ಇವತ್ತು ಬರ್ತಿರೋದು ದಂಡಿಗಾನಹಳ್ಳಿ ಕಂಬತಳ್ಳಿಯಲ್ಲಿ ತುಂಬಾ ಜನ ಪೆನ್ಷನ್ ಪ್ರಾಬ್ಲಮ್ ಇತ್ತು ಕೆಲವರು ತಮ್ಮ ಇಂಪ್ರೆಷನ್ ಬರ್ತಿರ್ಲಿಲ್ಲ ಅಂತವರಿಗೆ ಕಾಲಲ್ಲಿ ಇಂಪ್ರೆಷನ್ ತಗೋಬಹುದು ಅಂತ ಒಂದು ಆಪ್ಷನ್ ಇತ್ತು ಅವ್ರನ್ನ ಈಗ ಕಳಿಸಿದ್ದೀವಿ ಮತ್ತೆ ಆ ಊರಿನ ಬಹಳ ಸಮಸ್ಯೆಗಳನ್ನ ಪರಿಹರಿಸಿದ್ದೀವಿ ಈ ಊರಿಗೆ ಬಂದಾಗ ತುಂಬಾ ಜನ ಹದಿನೆಂಟು ಜನ ಲಾಸ್ಟಲ್ಲಿ ಪುಟ್ಟಕ್ಕ ಅಂತ ಹೇಳಿದ್ರು ಅವರು ಸೇರಿ ಹದಿನೆಂಟು ಜನ ಮನೆ ಇಲ್ಲ ಅಂದರು ಈಗ ಹದಿನೆಂಟು ಮನೆ ಈ ಊರಿಗೆ ಅವಶ್ಯಕತೆ ಇದೆ ಈಗ ದಂಡಿಗಾನಿ ಕೆರೆ ನೀರಿನ ಕುಡಿಯೋ ನೀರಿಗಾಗಿ ಏನಾಗಿದೆ ಅಲ್ಲಿ ದಂಡಿಗಾನಹಳ್ಳಿ ಹದಿನಾರು ಕೋಟಿ ಪ್ರಾಜೆಕ್ಟಲ್ಲಿ ನೀರನ್ನ ಲಿಫ್ಟ್ ಮಾಡಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದೆ ಹಳೆ ಸರ್ಕಾರ ಈಗ ಅದನ್ನು ತೆಗೆಯಕ್ಕೆ ಹೋದರೆ ನಮ್ಮ ಸ್ಥಳೀಯ ಮುಖಂಡರಿಂದ ಹಿಡಿದು ಜನರಿಂದ ಹಿಡಿದು ವಿರೋಧ ಇದೆ ಸೊ ನಾನು ಇದನ್ನು ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಪ್ರಿಯಾಂಕ ಖರ್ಗೆ ಗಮನಕ್ಕೆ ತರ್ತೀನಿ ಸರ್ ಹೀಗಿದೆ ದಂಡಿಗಾನಹಳ್ಳಿ ಜನತೆ ಅಭಿಪ್ರಾಯ ಇದೆ ದಯವಿಟ್ಟು ಸಮಸ್ಯೆ ಆಗೋದು ಬೇಡ ಅಂತ ಮನವಿ ತರ್ತೀನಿ ಇಲ್ಲಿ ಸ್ಥಳೀಯರು ಯಾವ ಅಭಿಪ್ರಾಯ ಕೊಟ್ಟರೆ ಅದ್ರ ಪ್ರಕಾರನೇ ಹೋಗ್ತೀನಿ ಸರ್ ಅಟ್ ದ ಎಂಡ್ ನಮಗೆ ಜನ ಮುಖ್ಯ ಕಳೆದ ಏಳೆಂಟು ವರ್ಷದಿಂದ ಸರ್ಕಾರದಲ್ಲಿ ಮನೆಗಳು ಬಂದಿಲ್ಲ ಈಗ ನಾನು ಇದನ್ನೆಲ್ಲ ಮನವಿ ಇಟ್ಟು ತರ್ತೀನಿ ಮೊದಲನೇದು ಎರಡನೇದು ಇಲ್ಲಿ ಅಲ್ಲಿ ಕೆಳಗಡೆ ರಸ್ತೆಗಳು ಅನ್ಸೈಂಟಿಫಿಕ್ಕು ಡ್ರೈನೇಜೇ ಇಲ್ಲ ಸಿ ರೋಡ್ ಹಾಕ್ಬಿಟ್ಟಿದ್ದಾರೆ ಇಲ್ಲ ಮನೆಗಳಲ್ಲಿ ನೀರು ಹೋಗುತ್ತೆ ನೋಡಿ ಅದಕ್ಕೆ ಈಗ ಅದನ್ನೆಲ್ಲ ಸರಿಪಡಿಸಿ ಅದೊಂದು ವಾರದಲ್ಲಿ ಎಷ್ಟಾದರೆ ಅಷ್ಟು ಏನೊಂದು ಅನುದಾನ ತಂದು ಚರಂಡಿ ಹಾಕೋ ಪ್ರಯತ್ನ ಪಡ್ತೀನಿ ಮತ್ತು ಜನ ರೇಷನ್ದು ಪಿನ್ಷನ್ದು ಸಮಸ್ಯೆ ಹೇಳ್ತಿದ್ದಾರೆ ಬಗೆಹರಿಸ್ತೀವಿ ಈಗ ಮೆಣಕನ್ಗುರ್ಕಿ ಪಂಚಾಯತಿ ಇವತ್ತು ಮುಗಿಯುತ್ತೆ ಪುರ ಪಂಚಾಯಿತಿ ಮುಗಿದಿದೆ ಪ್ರತಿ ಹಳ್ಳಿಗೂ ಹೋಗಿ ಅವ್ರ ಕಷ್ಟನ ಕೇಳಿ ಅಧಿಕಾರಿಗಳ ಜೊತೆ ಕೇಳಿ ಮತ್ತೆ ಒಂದು ಎರಡು ಮೂರು ಸರ್ವೆ ಹೇಳಿದ್ರು ಅದು ಪರಿಹರಿಸ್ತೀವಿ ನಾನು ಎಕ್ಸೈಸ್ ಅವ್ರಿಗೆ ಇದು ಏನಾಗ್ತಿದೆ ಇದು ವರ್ಷಗಳಿಂದ ಒಂದು ಐವತ್ತರವತ್ತು ವರ್ಷಗಳಿಂದ ಒಂದು ಸ್ಟ್ರಾಂಗ್ ಬೆಲ್ಟ್ ಇದು ಅವ್ರಿಗೆ ಎಲ್ಲಿಂದ ಸಪ್ಲೈ ಆಗುತ್ತೆ ಯಾವ ಚಿಕ್ಕಬಳ್ಳಾಪುರದಿಂದ ಹೆಂಗ್ ಸಪ್ಲೈ ಆಗುತ್ತೆ ಈ ಸಪ್ಲೈ ಚೈನ್ ನ ಬ್ರೇಕ್ ಮಾಡ್ಬೇಕು ನಾವು ನಾನು ಈಗಾಗಲೇ ಮನೆ ಬೀರ್ಮಂಗ್ಲಕ್ಕೆ ಹೋದಾಗ ಬಂತು ಗ್ಯಾರಂಟಿ ಮನೆಗಳಲ್ಲಿ ಯಾರೆಲ್ಲ ಮಾರ್ತಾರೋ ಅಥೆಂಟಿಕ್ ಹಿಡಿದ್ರೆ ಮಾತ್ರ ಒಬ್ಬನಿಗೂ ಮೂರರಿಂದ ಆರು ತಿಂಗಳು ಬೇಲ್ ಸಿಗಲ್ಲ ಅಂಥ ಸೆಕ್ಷನ್ಸ್ ಅಂತೂ ಹಾಕಿ ಹಾಕ್ತೀವಿ ಒಳಕ್ಕೆ ಹಾಕ್ತೀವಿ ಬಟ್ ಏನು ಅಂದರೆ ಊರಲ್ಲಿ ಏನಾಗುತ್ತೆ ಜನ್ರು ಸಹಕಾರ ಬೇಕು ಈ ಎಲ್ಲಿ ಮಾರ್ತಾರೆ ಹೇಳಿ ಅಂದರೆ ಜನರಲ್ಲಾಗಿ ಏನಾಗುತ್ತೆ ನಾ ಶಪ್ತೆ ನಾ ಪೇರ್ಶೋಪ್ತೆ ಅದು ಅದಿದೆ ಅದಕ್ಕೋಸ್ಕರ ನೋಡೋಣ ಜನಕ್ಕೆ ಒಂದು ಅವಕಾಶ ಸಿಕ್ಕಿದೆ ಭಗವಂತನಿಂದ ಅವ್ರಿಗೆ ಸೇವೆ ಸಲ್ಲಿಸೋ ಪ್ರಯತ್ನ ಪಡ್ತೀನಿ ಸರ್